ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಜಕಾರಣದಲ್ಲಿ ಒಂದು ಕೆಟ್ಟ ದರಿದ್ರ ನೀಚ ರಾಜಕೀಯ ನಡೆಯುತ್ತೆ. ಅದೇನಪ್ಪ ಅಂದ್ರೆ, ತನ್ನ ಎದುರಾಳಿಯನ್ನ ಫೇಸ್ ಮಾಡೋದಕ್ಕೆ ಸಾಧ್ಯ ಆಗದೇ ಇದ್ದಾಗ ಅಥವಾ ಬಗ್ಗಿಸೋಕೆ ಆಗದೇ ಇದ್ದಾಗ ಆ ರಾಜಕಾರಣಿಯನ್ನ ಶಾಸಕ ಆಗಿರಬಹುದು, ಸಚಿವ ಆಗಿರಬಹುದು ಅಥವಾ ಅತ್ಯಂತ ಪ್ರಭಾವಿ ರಾಜಕೀಯ ವ್ಯಕ್ತಿ ಆಗಿರಬಹುದು, ಅವರನ್ನ ಈ honeytrap ಬಲೆಗೆ ಕೆಡವುವಂಥ ರಾಜಕೀಯ ಹೊಸ ವಿಚಾರ ಅಲ್ಲ, ಹಿಂದಿನಿಂದಲೂ ಕೂಡ ನಡ್ಕೊಂಡು ಬಂದಿದೆ. ಆದರೆ ಇತ್ತೀಚೆಗೆ ಅದು ಜಾಸ್ತಿ ಆಗೋದಕ್ಕೆ ಶುರುವಾಗಿದೆ. ನಮ್ಮ ರಾಜ್ಯದ ವಿಚಾರಕ್ಕೆ ಬರೋದಾದ್ರೆ ನಾರ್ತ್ ರಾಜ್ಯಗಳಿಗೆ ಹೋಲಿಸ್ಕೊಂಡ್ರೆ ನಮ್ಮಲ್ಲಿ ತೀರಾ ಕಡಿಮೆ, ಸೌತ್ನಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ. ಆದರೆ ಇತ್ತೀಚೆಗಂತೂ ನಮ್ಮ ರಾಜ್ಯ ಈ honeytrap ಮಾಡಿ CD pen drive ಅನ್ನ ತಯಾರಿಸುವಂತ ಕಾರ್ಖಾನೆಯಾಗಿ ಮಾರ್ಪಾಡಾಗಿಬಿಟ್ಟಿದೆ. ಕರ್ನಾಟಕ ರಾಜಕಾರಣವನ್ನ ಯಾವ ಕಡೆಗೆ ತೆಗೆದುಕೊಂಡು ಹೋಗ್ತಿದ್ದಾರೆ ಅನ್ನೋದು ಅರ್ಥ ಆಗ್ತಿಲ್ಲ. ತೀರಾ ತೀರಾ ನೀಚ ದರಿದ್ರ ಮಟ್ಟಕ್ಕೆ ಹೋಗ್ತಾ ಇದೆ. ಇದಕ್ಕೊಂದು ಫುಲ್ ಸ್ಟಾಪ್ ಬಿದ್ದಿಲ್ಲ ಅಂದ್ರೆ ನಾವು ಪ್ರತಿದಿನ ಒಂದೊಂದು ಸಿಡಿಯನ್ನ ನೋಡಬೇಕಾದಂಥ ಪರಿಸ್ಥಿತಿ ಬರಬಹುದೇನೋ ಗೊತ್ತಿಲ್ಲ, ಇಲ್ಲಿವರೆಗೆ ಹೋಗಿ ತಲುಪುತ್ತೆ ಅಂತ. ಈಗಾಗಲೇ ಒಂದಷ್ಟು ರಾಜಕಾರಣಿಗಳ CD ಸ್ಫೋಟಗೊಂಡಿದ್ದು, ಇನ್ನೊಂದಷ್ಟು ರಾಜಕಾರಣಿಗಳ CD ಬರುತ್ತೆ ಎನ್ನುವಂಥ ವಿಚಾರ ಬರ್ತಿದ್ದ ಹಾಗೆ ಅವರು ಓಡೋಡಿ ಕೋರ್ಟ್ಗೆ ಹೋಗಿ ಸ್ಟೇ ಆರ್ಡರ್ ತಂದಿದ್ದು, ಇದೆಲ್ಲವನ್ನೂ ಕೂಡ ನೀವು ನೋಡಿರಬಹುದು. ಜೊತೆಗೆ ಯಾರ್ಯಾರು ಕೋರ್ಟ್ಗೆ ಹೋಗಿ ಸ್ಟೇ ಆರ್ಡರ್ ತಂದಿದ್ರು ಅನ್ನೋದನ್ನು ಒಮ್ಮೆ ನೆನಪು ಮಾಡ್ಕೊಳ್ಳಿ. ಆಗ ರಾಜಕಾರಣಿಗಳು ಯಾರ್ಯಾರು ಅನ್ನೋದು ನಿಮ್ಮ ಕಣ್ಮುಂದೆ ಅವರ ಮುಖ ಬರೋದಕ್ಕೆ ಶುರುವಾಗುತ್ತೆ ಬಿಡಿ. ನಿಮ್ಮಲ್ಲಿ ತುಂಬಾ ಜನ ಪ್ರಶ್ನೆ ಮಾಡಬಹುದು, ಹನಿ ಏನೋ ಬರುತ್ತ್ರಿ ಆ ರಾಜಕಾರಣಿಗಳ ಹತ್ರ, ಅವ್ರು ಯಾಕೆ ಟ್ರ್ಯಾಪ್ ಆಗಬೇಕು ಅಂತ. ಆ ಪ್ರಶ್ನೆಗಂತೂ ಉತ್ತರ ಇಲ್ಲ ಬಿಡಿ. ನಾನು ಮೊದಲಿಗೆ ಈಗ ಈ honeytrap ಅಂದ್ರೆ ಏನು, ಅದು ಯಾವ ರೀತಿಯಾಗಿ ಈ honeytrap ಬಲೆಗೆ ಕೆಡವಲಾಗುತ್ತೆ ಅನ್ನೋದನ್ನ ಹೇಳಿ, ಅದಾದ ಬಳಿಕ ಯಾಕೆ ನಮ್ಮ ರಾಜ್ಯದಲ್ಲಿ ಸದ್ದು ಮಾಡ್ತಿದೆ ಆ ವಿಚಾರಕ್ಕೆ ಬರ್ತೀನಿ. honeytrap ಅಂದ್ರೆ ಇಷ್ಟೇ. ಓರ್ವ ಪ್ರಭಾವಿ ರಾಜಕಾರಣಿ ಇರ್ತಾನೆ ಅಂತ ಇಟ್ಕೊಳ್ಳಿ. ಆತ ಇನ್ನೊಬ್ಬ ರಾಜಕಾರಣಿಯ ಮಾತನ್ನ ಕೇಳ್ತಾ ಇರೋದಿಲ್ಲ, ಅಥವಾ ಆತನ ವಿರುದ್ಧವಾಗಿ ಮಾತಾಡ್ತಾನೆ ಇರ್ತಾನೆ, ಅಥವಾ ಆತನ ವಿರುದ್ಧವಾಗಿ ಒಂದಷ್ಟು ದಾಖಲೆಗಳನ್ನ ಬಿಡುಗಡೆ ಮಾಡ್ತಿರ್ತಾರೆ, ಅಥವಾ ಇನ್ನೊಂದೇನೋ ಆಗ್ತಿರುತ್ತೆ ಅಂತ ಇಟ್ಕೊಳ್ಳಿ. ಆಗ ಈ ರಾಜಕಾರಣಿ ಏನು ಮಾಡ್ತಾನೆ, ಆ ರಾಜಕಾರಣಿಯ ಹತ್ರ ಮಹಿಳೆಯರನ್ನ ಅಥವಾ ಹೆಣ್ಮಕ್ಳನ್ನ ಕಳುಹಿಸಿ ಕೊಡ್ತಾನೆ. ಹಾಗೆ ಹೋಗುವಂತ ಮಹಿಳೆ ಅಥವಾ ಆ ಹೆಣ್ಣು ಮಕ್ಕಳಿಗೂ ಅದರಲ್ಲಿ ಒಂದಷ್ಟು ಅನುಭವ ಇರಬಹುದು, ಅಥವಾ ಒಮ್ಮೊಮ್ಮೆ ಏನಾಗುತ್ತೆ, ಆ ಹೆಣ್ಣು ಮಕ್ಕಳು ಯಾವುದೋ ಭಯಕ್ಕೋ ಅಥವಾ ಹಣದ ಆಮಿಷಕ್ಕೊಳಗಾಗಿಯೋ ಯಾವುದೋ ಕಾರಣಕ್ಕಾಗಿ ಆ ರಾಜಕಾರಣಿಗಳ ಬಳಿಗೆ ಹೋಗ್ತಾರೆ. ಆ ರಾಜಕಾರಣಿಗಳ ಬಳಿ ಹೋಗಿ, ಸಚಿವರಾಗಿರ್ಬೋದು ಅಥವಾ ಶಾಸಕರಾಗಿರ್ಬೋದು, ಅವರ ಬಳಿಗೆ ಹೋಗಿ ಅವರ ಹತ್ರ ಸ್ನೇಹ ಬೆಳೆಸ್ಕೊಳ್ತಾರೆ. ಅದಾದ ಬಳಿಕ ಅದು ಸಲುಗೆಯ ಹಂತಕ್ಕೆ ಬರುತ್ತೆ. ನಮ್ಮ ರಾಜಕಾರಣಿಗಳು ಹಾಗೆ ಇರ್ತಾರೆ ಬಿಡಿ, ಶಾಸಕರು ಅಥವಾ ಸಚಿವರು. ಜನಸಾಮಾನ್ಯರು ಬಂದ್ರೆ ಅವ್ರನ್ನ ಹತ್ರಕ್ಕೂ ಬಿಟ್ಕೊಳ್ಳೋದಿಲ್ಲ ಅಥವಾ ಜನಸಾಮಾನ್ಯರ ಸಮಸ್ಯೆಯನ್ನೂ ಕೇಳೋದಿಲ್ಲ. ಆದ್ರೆ ಈ ರೀತಿಯಾಗಿ ಹೆಣ್ಣು ಮಕ್ಕಳು ಅಥವಾ ಮಹಿಳೆಯರು ಹೋದ ಸಂದರ್ಭದಲ್ಲಿ ಅವರನ್ನ ಹತ್ರಕ್ಕೆ ಬಿಟ್ಕೊಳ್ಳೋದೇನು, ಅವ್ರ ಜೊತೆಗೆ ಯಾವ ರೀತಿ ಬೇಕಾದರೂ ಸಲುಗೆಯನ್ನ ಬೆಳೆಸ್ಕೊಳ್ತಾರೆ. ಅದನ್ನೇ ಪ್ಲಸ್ ಮಾಡಿಕೊಳ್ಳುವಂತ ಈ ಮಹಿಳೆಯರು ಆ ರಾಜಕಾರಣಿಗಳ ಜೊತೆಗೆ ಸಲುಗೆ ಬೆಳೆಸ್ಕೊಳ್ತಾರೆ. ಆರಂಭದಲ್ಲಿ ಫೋನ್ನಲ್ಲಿ ಎಲ್ಲವೂ ಕೂಡ ನಡೀತಾ ಇರುತ್ತೆ. ಅದಾದ ನಂತರ ಒಂದು ದಿನ ಅದು ಬೆಡ್ರೂಮ್ ಹಂತದವರೆಗೂ ಕೂಡ ಹೋಗುತ್ತೆ. ಆ ರಾಜಕಾರಣಿ ಅಥವಾ ಸಚಿವ ಅಥವಾ ಶಾಸಕ ಎಷ್ಟು ಮೈಮರ್ತಿರ್ತಾನೆ ಅಂದ್ರೆ, ನನ್ನನ್ನು ಟ್ರ್ಯಾಪ್ಗೆ ಬೀಳಿಸ್ತಾ ಇರಬಹುದು ಅಥವಾ ಯಾವುದೋ ವಿಡಿಯೋ ಮಾಡ್ತಿರಬಹುದು, ಕ್ಯಾಮ್ರಾ ಇಟ್ಟಿರಬಹುದು, ಇದ್ಯಾವುದಕ್ಕೂ ಆತ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆತ ಕೊನೆಯದಾಗಿ ಆ ಮಹಿಳೆಯ ಜೊತೆಗೆ ಹೇಗೆ ಇರಬೇಕು ಎಲ್ಲ ರೀತಿಯಲ್ಲೂ ಕೂಡ ಇದ್ದು ಬಿಡ್ತಾನೆ. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಈ ಬಾರಿ ಕೇವಲ 63,500 ರೂಪಾಯಿಗೆ 5 ದಿನಗಳ ಕಾಲ ಬ್ಯಾಂಕಾಕ್, ಪಟ್ಟಾಯ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ stay, all meals, AC transport ವ್ಯವಸ್ಥೆ, Tiger Park, Pattaya city tour, Coral Island tour with speed boat, Bangkok city tour, Safari World, 24x7 Kannada tour manager assistance ಜೊತೆಗೆ ಟ್ರಾವೆಲ್ ಇನ್ಶೂರೆನ್ಸ್ ಇರುತ್ತೆ. ಹೊರಡುವ ದಿನ ಇದೇ 14 ಏಪ್ರಿಲ್. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಆ ಮಹಿಳೆ ಆತನಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಎಲ್ಲೋ ಕ್ಯಾಮ್ರಾ ಇಟ್ಟು ಅದನ್ನ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ತಾರೆ. ಅದಾದ ಬಳಿಕ ಆ ವಿಡಿಯೋ ಇನ್ನೊಂದು ರಾಜಕಾರಣಿಯ ಕೈಗೆ ಸೇರುತ್ತೆ. ಕೈಗೆ ಸೇರ್ತಾ ಇದ್ದ ಹಾಗೆ ಆ ರಾಜಕಾರಣಿ ಈ ರಾಜಕಾರಣಿಯನ್ನ ಆಟ ಆಡಿಸೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾನೆ. ನೋಡಪ್ಪ, ನೀನು CD ಇದೆ, ನೀನು ಪೆನ್ ಡ್ರೈವ್ ಇದೆ, ಆಗ ಬಿಟ್ಟು ಬಿಡ್ತೀನಿ, ಈಗ ಬಿಟ್ಟು ಬಿಡ್ತೀನಿ ಅಂತ ಹೆದರ್ಸೋಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ತಾನು ಹೇಳಿದ ಹಾಗೆ ಕೇಳುವ ರೀತಿಯಲ್ಲಿ ಮಾಡ್ಕೊಂಡು ಬಿಡ್ತಾರೆ. ಇದೇ honeytrap ಬಹಳ ದಿನಗಳಿಂದ ನಡ್ಕೊಂಡು ಬಂದಿದೆ. ಈಗ ಯಾಕೆ ನಮ್ಮ ರಾಜ್ಯದಲ್ಲಿ ಚರ್ಚೆಗೆ ಬಂತು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಇವತ್ತಂತೂ ವಿಧಾನಸಭೆಯಲ್ಲಿ ಯಾರೂ ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ ಸದನದಲ್ಲಿ ಈ ವಿಚಾರ ಕೋಲಾಹಲವನ್ನೇ ಸೃಷ್ಟಿ ಮಾಡಿಬಿಡ್ತು, ದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡಿಬಿಡ್ತು. ಇದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ನನ್ನ ಪ್ರಕಾರ ಇನ್ನು ತಿಂಗಳಾನುಗಟ್ಟಲೆ ಮಾಧ್ಯಮಗಳಲ್ಲಿ ಇದೇ ವಿಚಾರ ಚರ್ಚೆಯಾಗುವಂತ ಸಾಧ್ಯತೆ ಇದೆ. ಇದಕ್ಕೊಂದು ತಾರ್ಕಿಕ ಅಂತ್ಯವೂ ಸಿಗಬಹುದು ಅಥವಾ ಕೇವಲ ಕೆಸರಚಾಟಕ್ಕೆ ಮಾತ್ರ ಸೀಮಿತ ಆಗುವಂತ ಸಾಧ್ಯತೆಯೂ ಕೂಡ ಇರುತ್ತೆ. ಏನು ಬೇಕಾದರೂ ಆಗಬಹುದು. ಮೊದಲಿಗೆ ಏನಾಗ್ತಿದೆ ಅನ್ನೋದನ್ನು ಗಮನಿಸ್ತಾ ಹೋಗೋದಾದ್ರೆ, ಹೆಚ್ಚು ಕಡಿಮೆ ಒಂದು ವಾರದಿಂದ ಸುದ್ದಿ ಓಡಾಡ್ತಾ ಇತ್ತು. ತುಮಕೂರು ಭಾಗದ ಓರ್ವ ರಾಜಕಾರಣಿಯನ್ನ honeytrap ಬಲೆಗೆ ಬೀಳಿಸೋದಕ್ಕೆ ಪ್ರಯತ್ನವನ್ನ ಪಡಲಾಗಿದೆಯಂತೆ. ಓರ್ವ ದೊಡ್ಡ ರಾಜಕಾರಣಿ ಇಂಥದ್ದೊಂದು ಪ್ರಯತ್ನವನ್ನ ಪಟ್ಟಿದ್ದಾರಂತೆ. ಆಗ ಆ ತುಮಕೂರು ರಾಜಕಾರಣಿ ಹನಿಟ್ರ್ಯಾಪ್ಗೆ ಬಂದಂತ ಆ ಮಹಿಳೆಯರನ್ನೇ ಹೆದರಿಸಿ ಕಳಿಸ್ಕೊಟ್ಟಿದ್ದಾರಂತೆ ಎನ್ನುವಂಥ ಚರ್ಚೆ ನಡೀತಾ ಇತ್ತು. ಆ ರಾಜಕಾರಣಿ ಯಾರು, ಆ ಪ್ರಭಾವಿ ಸಚಿವ ಯಾರು, ಇಂಥ ಚರ್ಚೆ ಬಹಳ ಜೋರಾಗಿ ನಡೀತಾ ಇತ್ತು. ಅದರ ನಡುವೆ ಇವತ್ತು ಕಲಾಪದಲ್ಲಿ ಅಥವಾ ಸದನದಲ್ಲಿ ಈ ವಿಚಾರ ಪ್ರಸ್ತಾಪ ಆಯಿತು. ಅದಕ್ಕೂ ಮುನ್ನ satish Jarakiholi ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಮಾತಾದ್ರು. satish Jarakiholi ಹೇಳಿದ್ದೇನಪ್ಪಾ ಅಂದ್ರೆ, ಹೌದ್ರಿ, ನಮ್ಮ ರಾಜ್ಯದಲ್ಲಿ ಈ honeytrap ಜಾಲ ಬಹಳ ಜೋರಾಗಿದೆ, ಅವ್ರ ಬಂಡವಾಳ ಎಲ್ಲವೂ ಕೂಡ ಬಯಲಾಗಬೇಕು, ಇದನ್ನೇ ಅವರು ಬಂಡವಾಳ ಮಾಡಿಕೊಂಡು ಬಿಟ್ಟಿದ್ದಾರೆ. ನಮ್ಮಲ್ಲಿ ಸಾಕಷ್ಟು ಸಚಿವರು ಈ honeytrap ಬಲೆಗೆ ಬಿದ್ದಿದ್ದಾರೆ ಅಥವಾ honeytrap ಮಾಡೋದಕ್ಕೆ ನಮ್ಮ ಸಚಿವರನ್ನ ಪ್ರಯತ್ನ ಪಡಲಾಗಿದೆ. ನಾವೀಗಾಗಲೇ ಒಂದಷ್ಟು ಸಚಿವರು ಇದಕ್ಕೆ ಸಂಬಂಧಪಟ್ಟ ಹಾಗೆ ದೂರು ಕೊಡೋದಕ್ಕೆ ಪ್ಲಾನ್ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಪಕ್ಷದಲ್ಲಿ ಮಾತ್ರ ಅಲ್ಲ, ಎಲ್ಲ ಪಕ್ಷದವರು ಕೂಡ ಈ honeytrap ಬಲೆಗೆ ಬಿದ್ದಿದ್ದಾರೆ ಎನ್ನುವ ರೀತಿಯಲ್ಲಿ satish Jarakiholi ಹೇಳಿದ್ರು. ಅದಾದ ಬಳಿಕ ಸದನದಲ್ಲಿ ಏನಾಗುತ್ತೆ ಅಂದ್ರೆ, ಯತ್ನಾಳ್ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಯತ್ನಾಳ್ ನೇರವಾಗಿ ಯಾವ ಸಚಿವ ಎನ್ನುವಂತ ವಿಚಾರವನ್ನೇ ಹೇಳಿಬಿಡ್ತಾರೆ. ಅವ್ರು ಹೇಳ್ತಾರೆ, ಸಹಕಾರ ಸಚಿವರಾಗಿರುವಂತ KN ರಾಜಣ್ಣರನ್ನ honeytrap ಬಲೆಗೆ ಬೀಳಿಸೋದಿಕ್ಕೆ ಪ್ರಯತ್ನ ಪಡಲಾಗಿದೆ.
ಈ ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಓರ್ವ ವ್ಯಕ್ತಿ ಅಂದ್ಕೊಂಡಿದ್ದಾರಲ್ಲ, ಅವರೇ ಈ ಪ್ರಯತ್ನವನ್ನ ಪಟ್ಟಿದ್ದಾರೆ ಅಂತ ಪರೋಕ್ಷವಾಗಿ DK shivakumar ಹೆಸರನ್ನೇ ಅವರಲ್ಲಿ ಹೇಳುವಂತ ಪ್ರಯತ್ನವನ್ನ ಪಡ್ತಾರೆ. ಆಗ ರಾಜಣ್ಣ ಇದಕ್ಕೆ ಉತ್ತರ ಕೊಡೋದಕ್ಕೆ ಎದ್ದು ನಿಂತ್ಕೊಳ್ತಾರೆ. ಆಗ ರಾಜಣ್ಣ ಎಲ್ಲ ವಿಚಾರವನ್ನು ಕೂಡ ಹೇಳ್ತಾ ಹೋಗ್ತಾರೆ. ನಮ್ಮ ರಾಜ್ಯ ಈ ಪೆನ್ ಡ್ರೈವ್, CD ಇದನ್ನ ಉತ್ಪಾದನೆ ಮಾಡುವಂತ ಕಾರ್ಖಾನೆ ಆಗಿಬಿಟ್ಟಿದೆ. ಬರೋಬ್ಬರಿ 48 ರಾಜಕಾರಣಿಗಳ CD ಮಾಡ್ಕೊಂಡು ಬಿಟ್ಟಿದ್ದಾರೆ. ನನ್ನ ಮೇಲೂ ಕೂಡ ಅಂಥದ್ದೊಂದು ಪ್ರಯತ್ನ ಆಯಿತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಎಲ್ಲಿಗೆ ದೂರು ಕೊಡಬೇಕು ಅಲ್ಲಿಗೆ ದೂರು ಕೊಡ್ತೀನಿ, ಹಾಗೆ ಗೃಹ ಸಚಿವರ ಬಳಿ ಮನವಿ ಮಾಡ್ಕೊಳ್ತೀನಿ, ತನಿಖೆ ಆಗಬೇಕು ಅಂತ ಹೇಳಿ ರಾಜಣ್ಣ ಹೇಳ್ತಾರೆ. ರಾಜಣ್ಣ ಇಷ್ಟು ಹೇಳ್ತಾ ಇದ್ದ ಹಾಗೆ ಎಲ್ಲ ಪಕ್ಷದ ಶಾಸಕರು ಕೂಡ ಮೇಜು ಕುಟ್ಟಿ ಸ್ವಾಗತಿಸ್ತಾರೆ. ಅಂದ್ರೆ ಅದರ ಅರ್ಥ ಎಲ್ಲಾ ನಾಯಕರಿಗೂ ಕೂಡ ಈ ಹನಿ ಟ್ರ್ಯಾಪ್ನ ಬಿಸಿ ತಟ್ಟಿದೆ. ಎಲ್ಲಾ ನಾಯಕರು ಕೂಡ ಈ honeytrap ಬಲೆಗೆ ಬೀಳುವ ಸನಿಹಕ್ಕೆ ಬಂದಿರಬಹುದು, ಒಂದಷ್ಟು ಜನ ಈಗಾಗಲೇ ಬಿದ್ದಿರಬಹುದು ಅಂತಲೂ ಕೂಡ ಕಾಣುತ್ತೆ. ಅದಂತೂ ಬಹಳ ಸ್ಪಷ್ಟ. ಇಷ್ಟ ಆಯ್ತಾ? ಇಷ್ಟಾದ ಮೇಲೆ Munirathna ಮಾತಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ನನ್ನ ಮೇಲೆ ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು ಅಂತ ಹೇಳ್ತಾ ಹೇಳ್ತಾ DK shivakumar ಹೆಸರನ್ನ ನೇರವಾಗಿ ಹೇಳ್ಬಿಡ್ತಾರೆ. ಹಿಂದೆ ರಮೇಶ್ ಜಾರಕಿಹೊಳಿಗಿಂತ ಪ್ರಯತ್ನ ಆಗಿತ್ತು, ನನಗೂ ಆ ಪ್ರಯತ್ನವನ್ನ ಮಾಡಿದ್ದಾರೆ, ಜೊತೆಗೆ ರಾಜಣ್ಣನವರಿಗೂ ಆ ಪ್ರಯತ್ನವನ್ನ ಮಾಡಿದ್ದಾರೆ, ಜೊತೆಗೆ ಬೇರೆ ಬೇರೆ ಒಂದಷ್ಟು ರಾಜಕಾರಣಿಗಳಿಗೂ ಕೂಡ ಅಂಥದ್ದೊಂದು ಪ್ರಯತ್ನವನ್ನ ಮಾಡಿದ್ದಾರೆ. DK shivakumar ಈ ರೀತಿಯಾಗಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ DK ಶಿವಕುಮಾರನ್ನೇ ಗುರಿಯಾಗಿಸಿ Munirathna ಇಂಥದ್ದೊಂದು ಹೇಳಿಕೆಯನ್ನು ಕೊಟ್ಬಿಟ್ರು. ಆಗ ಒಂದಷ್ಟು ಜನರಿಗೆ ತಲೆಯಲ್ಲಿ ಓಡೋದಕ್ಕೆ ಶುರುವಾಯಿತು, KN ರಾಜಣ್ಣರಿಗೆ ಇಂಥದ್ದೊಂದು ಪ್ರಯತ್ನವನ್ನ ಪಟ್ಟಿದ್ದು ಹಾಗಾದ್ರೆ ಯಾರು ಅಂತ. Munirathna ಈ ಕಡೆ ನೋಡಿದ್ರೆ DK shivakumar ಹೆಸರು ಹೇಳ್ತಾರೆ, ಅತ್ತ ಯತ್ನಾಳ್ರು ಕೂಡ ಪರೋಕ್ಷವಾಗಿ DK shivakumar ಹೆಸರನ್ನೇ ಹೇಳ್ತಿದ್ದಾರೆ. ಜೊತೆಗೆ KN Rajanna ಇತ್ತೀಚೆಗೆ DK shivakumar ವಿರುದ್ಧ ತಿರುಗಿ ಬಿದ್ದಿದ್ರು, ಅಥವಾ DK shivakumar ಮೇಲೆ ನಿರಂತರವಾಗಿ ಅವರು ಹರಿಹಾಯ್ತಾನೆ ಇದ್ರು, ಕೆಂಡ ಕಾರ್ತಾನೆ ಇದ್ರು, ಇಂಥದ್ದೆಲ್ಲವೂ ಕೂಡ ಆಯಿತು. ಅದರ ಬೆನ್ನಲ್ಲೇ ರಾಜಣ್ಣರ honeytrap ಅಂತೆ ಎನ್ನುವಂಥ ಸುದ್ದಿಯೂ ಕೂಡ ಬಂದಿತ್ತಲ್ಲ. ಹೀಗಾಗಿ Munirathna ಕೂಡ DK shivakumar ಹೆಸರನ್ನ ಹೇಳಿದ ಕಾರಣಕ್ಕಾಗಿ ಇವತ್ತು DK shivakumar ಹೆಸರು ಕೂಡ ಈ ವಿಚಾರದಲ್ಲಿ ತಳುಕು ಹಾಕಿಕೊಳ್ತು, ಹಾಗೆ ಸದ್ದು ಮಾಡೋದಕ್ಕೂ ಕೂಡ ಶುರುವಾಯಿತು. DK shivakumar ಕೂಡ ಈ ವಿಚಾರ ಸಂಬಂಧಪಟ್ಟಾಗ ಮಾತಾಡಿದ್ರು. ಅಂಥದ್ದೇನಾದ್ರೂ ಆಗ್ತಾ ಇದ್ರೆ ಅದಕ್ಕೆ ಸಂಬಂಧಪಟ್ಟಾಗ ತನಿಖೆ ಆಗಲಿ, ಯಾವ ವಿಚಾರ ಗೊತ್ತಾಗಬೇಕು ಜನಕ್ಕೆ ಅವೆಲ್ಲವೂ ಕೂಡ ಗೊತ್ತಾಗ್ಲಿ ಎನ್ನುವಂಥ ಮಾತನ್ನ ಹೇಳಿದ್ರು. ಒಟ್ಟಾರೆಯಾಗಿ ಇವತ್ತು ಹನಿ ಟ್ರ್ಯಾಪ್ಗೆ ಸಂಬಂಧಪಟ್ಟ ಹಾಗೆ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಯಿತು. ಅದರ ಬೆನ್ನಲ್ಲೇ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಘೋಷಣೆ ಮಾಡಿಬಿಟ್ರು, ನಾವು ಇದಕ್ಕೆ ಸಂಬಂಧಪಟ್ಟಾಗ ತನಿಖೆಯನ್ನು ನಡೆಸ್ತಾ ಇದ್ದೀವಿ ಅಂತ ಹೇಳಿ. ಇನ್ನೊಂದು ಕಡೆಯಿಂದ CM ಜೊತೆಗೂ ಕೂಡ ರಾಜಣ್ಣ, ಡಾಕ್ಟರ್ ಜಿ ಪರಮೇಶ್ವರ್ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ನಡೆಸಿದ್ರು. ಹಾಗೆ ಇನ್ನೊಂದಷ್ಟು ಸಚಿವರು ಸದ್ಯದಲ್ಲ ಹೈಕಮಾಂಡ್ ಭೇಟಿಯಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದೂರನ್ನ ಕೊಡ್ತಾರಂತೆ. ಇದೆಲ್ಲ ಆದ ನಂತರ ಮುಂದಿನ ದಿನಗಳಲ್ಲಿ ಇದು ಯಾರಿಗೆ ಬೇಕಾದರೂ ಸರಿಯಾಗಿ ಪೆಟ್ಟು ಕೊಡುವಂತ ಸಾಧ್ಯತೆ ಇದೆ. ಮುಂದೆ ಅದಾಗಬೇಕು ಇದಾಗಬೇಕು ಅಂತ ದೊಡ್ಡ ಆಕಾಂಕ್ಷೆನ ಇಟ್ಕೊಂಡಿದ್ದಾರಲ್ಲ, ಅವರಿಗೂ ಕೂಡ ಸರಿಯಾಗಿ ಇದು ಪೆಟ್ಟನ್ನ ಕೊಡಬಹುದು ಅಥವಾ ಬಿಸಿಯನ್ನ ತಾಗಿಸುವಂತ ಸಾಧ್ಯತೆ ಇದೆ. ಜೊತೆಗೆ ಈ ಕಚ್ಚಾಟದಲ್ಲಿ, ಹಗ್ಗಜಗ್ಗಾಟದಲ್ಲಿ ಒಂದಷ್ಟು ಜನರ ಸೀಡಿ ಇದ್ದಕ್ಕಿದ್ದ ಹಾಗೆ ಸ್ಫೋಟಗೊಂಡರೂ ಕೂಡ ಅಚ್ಚರಿ ಇಲ್ಲ, ಏನು ಬೇಕಾದರೂ ಆಗಬಹುದು. ಕೊನೆಯದಾಗಿ ಹೇಳೋದಂದ್ರೆ, ನಮ್ಮ ರಾಜ್ಯದಲ್ಲಿ ಇಂಥದ್ದು ಯಾವುದೂ ಕೂಡ ನಡೀತಾ ಇರಲಿಲ್ಲ ಹಿಂದೆ ಹೆಚ್ಚಾಗಿ. ಆದರೆ ನಮ್ಮ ರಾಜ್ಯದ ದುರಂತ ಅಂದ್ರೆ ತೀರಾ ನೀಚ ಕೆಟ್ಟ ರಾಜಕಾರಣ ನಡೆಯೋದಕ್ಕೆ ಶುರುವಾಗಿಬಿಟ್ಟಿದೆ. ನಾನು ಆರಂಭದಲ್ಲೇ ಪ್ರಸ್ತಾಪ ಮಾಡಿದ ಹಾಗೆ ಇವತ್ತು KN ರಾಜಣ್ಣರು ಕೂಡ ಹೇಳಿದ ಹಾಗೆ, ನಮ್ಮ ರಾಜ್ಯದಲ್ಲಿ ಒಂದು ರೀತಿಯಲ್ಲಿ honeytrap ಬಲೆಗೆ ಬೀಳಿಸಿ ಅದನ್ನು ಪೆನ್ ಡ್ರೈವ್ ಮಾಡಿಟ್ಕೊಳ್ಳೋದು, CD ಮಾಡಿಟ್ಕೊಳ್ಳೋದು, ಇಂಥದ್ದೊಂದು ಕಾರ್ಖಾನೆಯೇ ಶುರುವಾದ ಹಾಗೆ ಕಾಣಿಸ್ತಾ ಇದೆ. 48 ಶಾಸಕರ CD ಅಂದ್ರೆ ಅಥವಾ ಸಚಿವರು ಕೂಡ ಇರಬಹುದು, ಅದು ಸಾಮಾನ್ಯವಾದಂಥ ಸಂಗತಿ ಅಲ್ವೇ ಅಲ್ಲ. ಯಾಕೆ ಮಾಡ್ಕೊಳ್ತಾರೆ ಅಂದ್ರೆ, ನಾನು ಆರಂಭದಲ್ಲಿ ಹೇಳಿದಾಗ ಸಿಂಪಲ್, ಮುಂದೊಂದಿನ ಏನೋ ಆಗಬೇಕು ಎನ್ನುವಂಥ ಆಕಾಂಕ್ಷೆ ಇರುತ್ತೆ. ಆಗ ಶಾಸಕರು ಸಚಿವರು ಅವ್ರ ಬೆಂಬಲಕ್ಕೆ ಬರಬೇಕಾಗಿರುತ್ತೆ, ಅಥವಾ ಶಾಸಕರು ಸಚಿವರು ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸದೇ ಇರಬೇಕಾಗತ್ತೆ. ಆಗ ಕೊನೆಯದಾಗಿ ಎಲ್ಲರೂ ಹೆದರೋದು ಯಾವುದಕ್ಕೆ ಅಂದ್ರೆ ಇಂಥದ್ದಕ್ಕೆ ಹೆದರೋದು, CD pen drive ಅಂದಾಗಲೇ ಹೆದರೋದು. ಇಂಥದ್ದೊಂದನ್ನ ಮಾಡಿಟ್ಕೊಂಡು ಅವ್ರನ್ನ ಹೆದರ್ಸೋಕೆ ಶುರು ಮಾಡ್ಕೊಂಡ್ಬಿಟ್ರೆ ಅವ್ರು ತಂಡ ಆಗಿಬಿಡ್ತಾರೆ ಎನ್ನುವಂಥ ಯೋಚನೆ ಇದ್ದರೂ ಇರಬಹುದು. ಒಟ್ಟಾರೆಯಾಗಿ ಕೇವಲ ಕೆಸರೆರಚಾಟಕ್ಕೆ ಸೀಮಿತ ಆಗದೆ ಒಂದು ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕಾಗತ್ತೆ. ಯಾರಿದ್ರ ಹಿಂದೆ ಇದ್ದಾರೆ ಎನ್ನುವಂಥ ವಿಚಾರವೂ ಕೂಡ ಗೊತ್ತಾಗಬೇಕಾಗತ್ತೆ ಜನರ ಮುಂದೆ. ಅವರ ಮುಖವಾಡ, ಬಂಡವಾಳ ಎಲ್ಲವೂ ಕೂಡ ಜನರಿಗೆ ಗೊತ್ತಾಗಬೇಕಾಗತ್ತೆ. ಹಾಗೆ ಇನ್ನೊಂದು ಮಾತು, ಹೌದು, ಹನಿ ಹತ್ರ ಬರುತ್ತೆ, ಈ ಶಾಸಕರು ಅಥವಾ ಸಚಿವರು ಯಾಕೆ ಟ್ರಾಪ್ಗೊಳಗಾಗ್ತಿದ್ದಾರೆ ಗೊತ್ತಿಲ್ಲ, ಉತ್ತರ ಇಲ್ಲದ ಪ್ರಶ್ನೆಯದು. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.